ಮತ್ತು ರಾಜ್ಯದ ಬಹುಸಂಖ್ಯಾತರಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಎಳೆ ಎಳೆಯಾಗಿ ಕಳೆದ 20 ತಿಂಗಳಿಂದ ಏನು ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರದ ಚುಕ್ಕಾಣಿ ಹಿಡಿದಂಥ ಕಾಂಗ್ರೆಸ್ ಸರ್ಕಾರ ಮತಗಳ ಓಲೈಕೆಗೋಸ್ಕರ ಈ ರಾಜ್ಯದಲ್ಲಿರ್ತಕ್ಕಂಥ ಬಹುಸಂಖ್ಯಾತರ ತೆರಿಗೆ ಹಣವನ್ನು ಅಲ್ಪಸಂಖ್ಯಾತರಿಗೆ ಕೊಟ್ಟು ಈ ರಾಜ್ಯದ ಜನತೆಗೆ ಅನ್ಯಾಯ ಮಾಡಿರ್ತಕ್ಕಂಥದ್ದು. ಮತ್ತು ಸುಮಾರು SCPTSPಗೆ SC ST ಜನಾಂಗದ ಡೆವಲಪ್ಮೆಂಟ್ಗೋಸ್ಕರ ಮೀಸಲಿಟ್ಟಿದ್ದಂಥ ಆ ಸಾರಥಿ ಯೋಜನೆಯಲ್ಲಿ ಕಾರ್ ಕೊಡೋಂಥದ್ದಿರ್ಬೋದು, ಭೂ ಒಡೆತನ ಯೋಜನೆಯಲ್ಲಿ ಭೂಹೀನರಿಗೆ ಜಮೀನು ಕೊಡೋಂಥದ್ದಿರ್ಬೋದು, SC ST ಕಾಲೋನಿಗಳಲ್ಲಿ ಮನೆ ನಿರ್ಮಾಣಕ್ಕಾಗಿರ್ಬೋದು, ರಸ್ತೆ, ಬೀದಿ ದೀಪ, ಚರಂಡಿ, ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಸ್ಕಾಲರ್ಶಿಪ್ಗೆ, ಇದಕ್ಕೆಲ್ಲ ಕೊಡಬೇಕಾಗಿರ್ತಕ್ಕಂಥ ಹಣವನ್ನು ಮತ್ತೆ ಇವರ ನಕಲಿ ಗ್ಯಾರಂಟಿಗಳಿಗೆ ಈ ವರ್ಷವೂ 13,433 ಕೋಟಿ ಹಣ ಏನು ಇವತ್ತು ದುರ್ಬಳಕೆ ಮಾಡ್ಕೊಂಡಿರ್ತಕ್ಕಂಥದ್ದನ್ನು ಖಂಡಿಸಿ ನಾವು ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ SC ST ಜನಾಂಗಕ್ಕೆ ಸೇರಿದಂಥ ಶಾಸಕರೇನಿದ್ದಾರೆ, ಆಡಳಿತ ಪಕ್ಷದಲ್ಲಿರ್ತಕ್ಕಂಥವರು ಅವರ ಮನೆಗಳ ಮುಂದೆ ಹೋರಾಟವನ್ನು ಮಾಡಬೇಕು. ಅವ್ರಿಗೆ ಏನು ನಾವು ಯಾವುದೇ ಕಮ್ಯುನಿಟಿ ವಿರೋಧಿಗಳಲ್ಲ. ಈ ದೇಶಕ್ಕೆ ಹಿಂದೂಸ್ತಾನ ಮತ್ತು ಪಾಕಿಸ್ತಾನ ಪಾಕಿಸ್ತಾನ ಅಂತೇಳಿ ಆ ಕಮ್ಯುನಿಟಿ ಆಧಾರಿತವಾಗಿ ನಾವೆಲ್ಲ ಪಾಕಿಸ್ತಾನಕ್ಕೆ ಹೋಗ್ತೀರಿ ಅಂತ ಹೇಳಿದ್ದಾದಮೇಲೆ ಈ ದೇಶ ವಿಭಜನೆ ಆಗಿ ಹಿಂದೂಸ್ತಾನ ಮತ್ತು ಪಾಕಿಸ್ತಾನ ಅಂತ ಆಗಿದೆ.